ಆ ರೇಖೆಯನ್ನು ನಾನು ಯಾವತ್ತು ನಾನು ನನ್ನ ಅಳವಡಿಸ್ಕೊಂಡೆ ನನ್ನ ಲೈಫಿಗೆ, ಎಲ್ಲವೂ ಕೂಡ ನನ್ನಲ್ಲಿ ಚೇಂಜಸ್ ಆಯ್ತಾ ಬಂತು. ಉದ್ಯೋಗ ಕೂಡ ನಾನು ಮಾಡಿದ ಪರ್ಫೆಕ್ಟಾಗಿ ಅಲ್ಲಿಗೆ ಸ್ಟಾರ್ಟ್ ಆಯಿತು, ಅದೊಂದು ಟರ್ನಿಂಗ್ ಪಾಯಿಂಟು. ಮತ್ತು ನಮ್ಮ ಕುಟುಂಬ ಏನಿದೆ ಅಂದರೆ ಹಿಂದಿನಿಂದನೂ ಕೂಡ ಒಂದು ನಾಟಿ ವೈದ್ಯಕೀಯ ಪದ್ಧತಿ ಮತ್ತು ಈ ಕವಡೆ ಶಾಸ್ತ್ರದಂಥ ಪದ್ಧತಿಯಲ್ಲಿ ಎಷ್ಟೋ ಜನಕ್ಕೆ ಸಾಂತ್ವನ ಕೊಡುವಂಥ ಫ್ಯಾಮಿಲಿ ನಾವು. ಇವತ್ತು ನಮ್ಮ ಸುತ್ತಮುತ್ತಲ ನೋಡ್ತೀವಿ ನಾವು, 4 ವರ್ಷ 5 ವರ್ಷದಿಂದ ಮನೆ ಫೌಂಡೇಶನ್ ಹಾಕ್ಕೊಂಡು ಇನ್ನೂ ಕಂಪ್ಲೀಟ್ ಮಾಡದೆ ಒದ್ದಾಡ್ತಾ ಇದ್ದಾರೆ. ಅದೇ ಸ್ಥಳದಲ್ಲಿ ನಾನು 8 ತಿಂಗಳಲ್ಲಿ ನನ್ನ ಮೆಥಡನ್ನು ಬಳಸ್ಕೊಂಡು ಮನೆ ಕಂಪ್ಲೀಟ್ ಮಾಡಿ. ಯಾಕೆಂದರೆ ನಾವು ಒಬ್ಬರ ಮೇಲೆ ಪ್ರಯೋಗ ಮಾಡೋಕ್ಕಿಂತ ಮೊದಲು ನಮಗೆಷ್ಟು ಪ್ರಯೋಜನ ಆಗಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ನಮ್ಮಲ್ಲಿ ಇವತ್ತು ರೇಖೆನ ಕಲ್ತ್ಕೊಂಡು ಬೇರೆ ಬೇರೆ ಮೆಥಡನ್ನು ಕಲ್ತ್ಕೊಂಡು ಸ್ವಂತ ಉದ್ಯೋಗ ಕಂಡವರು ನೂರಾರು ಜನ ಇದ್ದಾರೆ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಹೊನ್ನಾವರ ಬಹುತೇಕವಾಗಿ ಒಂದು ಹೊಸತನ್ನು, ಕ್ರಿಯಾಶೀಲತೆಯನ್ನು ಅಥವಾ ಒಂದು ಏಳಿಗೆಯನ್ನು ಅದು ನಿರಂತರವಾಗಿ ಕಾಣದೇ ಇರುವಂಥ ಒಂದು ಜಡ ಸ್ವರೂಪದ ಒಂದು ತಾಲೂಕು ಪ್ಲೇಸು. ಹೊನ್ನಾವರ ನಾವೆಲ್ಲ ಓಡಾಡಿದ, ಬದುಕಿದ, ಓದಿದ ತಾಣ ಅದು. ಒಂದು 3.5-4 ದಶಕದ ಹಿಂದೆ ಹೇಗಿತ್ತೋ ಇವತ್ತಿಗೂ ಹಾಗೇ ಉಳಿದಿದೆ. ಇಲ್ಲಿ ಕೃಷ್ಣ ಆಚಾರ್ ಅನ್ನುವಂಥ ಒಬ್ಬ ಯುವಕ ತನ್ನದೇ ಆದಂಥ ಒಂದು ಬ್ಯಾಂಕಿನ ಉದ್ಯೋಗವನ್ನು ಬದಿಗಿಟ್ಟು ಈ ಆಧ್ಯಾತ್ಮದ ನೆಲೆಯಲ್ಲಿ ಒಂದು ಸ್ಕೂಲನ್ನು, ಶಾಲೆಯನ್ನು ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಒಂದು ವಿಶ್ವವಿದ್ಯಾನಿಲಯದ ಮಟ್ಟಕ್ಕೆ ಒಂದು ಕನಸನ್ನು ಕಟ್ಟುವ ಕಾಯಕವನ್ನು ಮಾಡಿದ್ದಾರೆ ಅಂತಂದರೆ, ಅದೇ ಊರಿನಲ್ಲಿ ಹುಟ್ಟಿ ಬೆಳೆದಂಥ ನನ್ನಂಥವನಿಗೇ ಅದ್ಭುತ ಆಶ್ಚರ್ಯ ಆಯಿತು. ಈ ನೆಲದಲ್ಲಿ, ಇಲ್ಲಿ ಇಂಥ ಪರಿಸರದಲ್ಲಿ ಇಂಥ ಒಂದು ಕಾಯಕವನ್ನು ಮಾಡಲಿಕ್ಕೆ ಸಾಧ್ಯವೇ ಅನ್ನುವ ಪ್ರಶ್ನೆ ನನ್ನನ್ನು ತೀವ್ರವಾಗಿ ಕಾಡಿತು. ಹಾಗಾಗಿ ಅವರ ಮನೆಗೆ ಹೋದೆ. ಅವರ ಮನೆಯಲ್ಲೇ ಕೂತು ಅವರ ಇಡೀಯದಾದಂಥ ಒಂದು ಸಾಧ್ಯತೆ, ಸಾಧನೆ ಮತ್ತು ಅವರ ಆಧ್ಯಾತ್ಮದ ದಿಕ್ಕಿನಲ್ಲಿ ಅವರಿಗಿರುವಂಥ ಒಂದು ಒಡನಾಟ, ಹರಿವು, ಇದನ್ನೆಲ್ಲ ವಿವರವಾಗಿ ಮಾತಾಡ್ಕೊಂಡು ಬಂದೆ. ಹಾಗಾದರೆ ಕೃಷ್ಣ ಆಚಾರ್ಯರು ಯಾರು? ಕೃಷ್ಣ ಆಚಾರ್ಯರು ಮೂಲತಃ ಒಂದು ಬಡಗಿ ವೃತ್ತಿಯನ್ನು, ಆ ವೃತ್ತಿಯೇ ಜೀವನದ ಆದಾಯದ ಮೂಲ ಮತ್ತು ನಮ್ಮ ಬದುಕಿನ ನೆಲೆ ಅನ್ನುವ ರೀತಿಯಲ್ಲಿ ಬದುಕಿ ಬಂದಂಥ ವಿಶ್ವಕರ್ಮ ಸಮಾಜದ ಮೂಲದವರು.
ಇವರ ಕುಟುಂಬ ದುರ್ಗಾ ಆರಾಧನೆಯನ್ನು ಅತ್ಯಂತ ಜತನದಿಂದ ಮಾಡಿಕೊಂಡು ಬಂದಂಥ ಕುಟುಂಬ. 3 ಡಿಗ್ರಿಯನ್ನು ಹೊಂದಿದಂಥ ಕೃಷ್ಣ ಆಚಾರ್ಯರು ವೃತ್ತಿಗಾಗಿ ಬ್ಯಾಂಕ್ ಉದ್ಯೋಗಿ ಆದರೂ ಕೂಡ ಅವರಿಗೆ ಆಧ್ಯಾತ್ಮದ ಸೆಳೆತ ತೀವ್ರವಾಗಿದ್ದರಿಂದ ಅವರಿವತ್ತು ರೇಖಿ, ಹಿಪ್ನೋಟಿಸಮ್, ಮೆಡಿಟೇಷನ್, ರಾಜಕ್ರಿಯಾ ರೇಖಿ, ಏಂಜಲ್ಸ್ ಹೀಗೆ ಈ ರೇಖಿ ಮತ್ತು ಹಿಪ್ನೋಟಿಸಮನ್ನ ನೆಲೆಯಲ್ಲಿ ಯಾವ್ಯಾವ ರೀತಿಯ ಒಂದು ಕವಲುಗಳಿದೆ ಅದು ಎಲ್ಲ ಕವಲುಗಳಲ್ಲಿ ಅಧಿಕೃತವಾದ ಅಧ್ಯಯನವನ್ನು ಮಾಡಿ ನೂರಾರು ವಿದ್ಯಾರ್ಥಿಗಳಿಗೆ ಆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ಮಾಸ್ಟರ್ ಡಿಗ್ರಿಯವರೆಗೂ ಕೂಡ ಆನ್ಲೈನು ಮತ್ತು ಆಫ್ಲೈನು ಎರಡರಲ್ಲೂ ಬಹಳ ನಿಷ್ಣಾತವಾಗಿ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಆ ಆಸಕ್ತಿ ಇದ್ದವರಿಗೆ ಅತ್ಯಂತ ಕಡಿಮೆಯ ಫೀಸು, ಯಾವುದೇ ಆಡಂಬರ ಇಲ್ಲ, ನಾನು ಯಾವುದೋ ಮಹಾನ್ ತಿಳುವಳಿಕೆಯನ್ನು ಮಾಡಿಕೊಂಡಿದ್ದೇನೆ ಅನ್ನುವಂಥ ಯಾವುದೇ ಒಂದು ಪೋಸ್ ಕೊಡುವಂಥ ಇವತ್ತಿನ ಸ್ಥಿತಿಯಲ್ಲಿ ಅವರಿಲ್ಲ. ಬಹಳ ಸಹಜವಾಗಿ, ಸರಳವಾಗಿ, ಅಷ್ಟೇ ಕರಾರುವಕ್ಕಾಗಿ ಕಲಿಸಿಕೊಡುವ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ. ನೂರಾರು ಸಾವಿರಾರು ವಿದ್ಯಾರ್ಥಿಗಳು ಇವರ ನೆಲೆಯಲ್ಲಿ ಆಗಿ ಹೋಗಿದ್ದಾರೆ. ವಿಶ್ವಚೈತನ್ಯ ರೇಖಿ ಕೇಂದ್ರ 2012ರಲ್ಲಿ ಅದು ಸ್ಥಾಪನೆ ಆಗಿದೆ. ಅದರ ಇಡೀಯದಾದಂಥ ಒಂದು ಫಲಾನುಭವಿಗಳ ಒಂದು ದೊಡ್ಡ ಸಂಖ್ಯೆಯೇ ಇದೆ. ಕಲಿಕೆ ಅಂದರೆ ಅವರು ಲರ್ನಿಂಗ್, ಹೀಲಿಂಗಿಕ್ಕಿಂತ ಲರ್ನಿಂಗಿಗೆ ಹೆಚ್ಚು ಮಹತ್ವವನ್ನು ಕೊಡ್ತಾರೆ. ಇವತ್ತಿನ ಕಾಲದಲ್ಲಿ ಅರ್ಧಂಬರ್ಧ ಕಲ್ತ್ಕೊಂಡು ಏನೇನೋ ಮಾಡುವವರ ಮಧ್ಯೆ ಒಂದು ಸುಸಂಬದ್ಧವಾದಾಗಿ ಈ ರೀತಿಯ ಒಂದು ಚಿಕಿತ್ಸಾ ಕ್ರಮವನ್ನು, ಸ್ವಚಿಕಿತ್ಸಾ ಕ್ರಮ, ಬೇರೆಯವರಿಗೂ ಚಿಕಿತ್ಸೆ ಕೊಡುವಂಥದ್ದು, ಕ್ಯಾನ್ಸರ್ನಿಂದ ಹಿಡಿದು ಯಾವ ಎಲೋಪತಿಯಿಂದ ಯಾವುದೆಲ್ಲ ಸಾಧ್ಯ ಆಗುವುದಿಲ್ಲ ಅಂತ ಭಾವಿಸಿದೆವೋ ಅಂಥ ಎಲ್ಲ ರೋಗಗಳಿಗೂ ಇವತ್ತು ರೇಖಿ, ಹಿಪ್ನೋಟಿಸಮ್, ರಾಜಕ್ರಿಯಾ ರೇಖಿ, ಏಂಜಲ್ಸು ಇದರಿಂದ ಪರಿಹಾರ ಸಿಕ್ಕಿದಂಥ ದೊಡ್ಡ ಉದಾಹರಣೆಗಳು ನಮ್ಮ ಮಧ್ಯೆ ಇದೆ. ಹಾಗಾಗಿ ಇದನ್ನು ಕಲಿಯುವವರಿಗೆ ಒಂದು ಆಶಾದೀಪ, ಇದು ಒಂದು ರಹದಾರಿ. ಕೃಷ್ಣ ಆಚಾರ್ಯವರನ್ನು ಈ ದಿಕ್ಕಿನಲ್ಲಿ ನಾನು ವಿವರವಾಗಿ ಸಂದರ್ಶನ ಮಾಡಿದ್ದೇನೆ. ಬನ್ನಿ ಕೇಳೋಣ. ಕೃಷ್ಣ ಆಚಾರ್ಯ ನಮಸ್ತೆ.
ನಮಸ್ಕಾರ ಸರ್.
ಬಹಳ ಕಾಲದಿಂದ ನಾವು ಭೇಟಿಯಾಗಬೇಕು ಅಂತ ಅಂದ್ಕೊಂಡಿದ್ದೆವು, ಆಗಿರಲಿಲ್ಲ. ಹೊನ್ನಾವರದಂಥ ಒಂದು ಪ್ರದೇಶದಲ್ಲಿ ಒಂದು ಹೀಲಿಂಗಿನ ಮೆಥಡಾಲಜಿಯನ್ನು ಬಳಸ್ಕೊಂಡು ನೀವು ಒಂದು ವಿಶ್ವವಿದ್ಯಾನಿಲಯದ ಲೆವೆಲ್ನಲ್ಲಿ ಕಲಿಸಬಹುದಾದಂಥ ರೀತಿಯಲ್ಲಿ ಸರ್ಟಿಫೈಡ್ ಕೋರ್ಸನ್ನು ನೀವು ಮಾಡ್ತಾ ಇದ್ದೀರಿ ಅನ್ನೋದೇ ಬಹಳ ಅದ್ಭುತವಾದಂಥ ಆಶ್ಚರ್ಯ ಅದು. ಯಾಕಂದರೆ ಈ ಪ್ರದೇಶ ಆ ರೀತಿಯ ಒಂದು ಬೆಳವಣಿಗೆಗೆ ತುಂಬ ಸೂಕ್ತವಾದ ಜಾಗ ಅಲ್ಲ.
ಅಲ್ಲ,
ಆದರೆ ನೀವು ಅದನ್ನು ಆ ಪ್ರದೇಶದ ಒಳಗಡೆ ಇದ್ದೇ ಅದನ್ನು ಒಂದು ರೀತಿಯಲ್ಲಿ ಸಾಧಿಸಿದರೆ ಸಬಳವನ್ನು ನುಂಗಬಹುದು ಅನ್ನೋ ಹಾಗೆ ನೀವು ಅದನ್ನು ಬಹಳ ನಿರಂತರವಾಗಿ ಮಾಡ್ಕೊಬಂದ್ರಿ.
ಹೌದು,
ರೇಖಿ ನಿಮ್ಮ ಮೂಲ ನೆಲೆ, ಆದರೆ ಅದರ ನಂತರ ಅದಕ್ಕೆ ರಿಲೇಟೆಡ್ ಆದಂಥ ಬೇರೆ ಬೇರೆ ಪದ್ಧತಿಗಳನ್ನು ಅಳವಡಿಸ್ಕೊಂಡು ಒಂದು ವಿದ್ಯಾರ್ಥಿಗಳನ್ನು ತಯಾರು ಮಾಡುವಂಥ ಒಂದು ಇಡೀಯದಾದಂಥ ಒಂದು ಸ್ಕೂಲನ್ನು ನೀವು ಆರಂಭ ಮಾಡಿದ್ದೀರಿ.
ಹೌದು ಹೌದು ಹೌದು.
ಆನ್ಲೈನು ಹೆಚ್ಚಿದೆ, ನೇರವಾಗಿಯೂ ಅದನ್ನು
ಅದನ್ನು ಎರಡು ಪ್ರಕಾರದಲ್ಲೂ ನಾವು ಮಾಡ್ತಾ ಇದ್ದೀವಿ,
ಮಾಡ್ತಾಯಿದ್ದೀರಿ. ಸೊ ಒಂದು ರೀತಿಯಲ್ಲಿ ಹೀಲಿಂಗಿಗಿಂತ ಹೆಚ್ಚು ನೀವು ಲರ್ನಿಂಗಿಗೆ ಹೆಚ್ಚು ಬೆಲೆ ಕೊಡ್ತಾ ಇದ್ದೀರಿ.
ಹೆಚ್ಚು ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ.
ಹೌದು, ಅಂದರೆ ನಿಮ್ಮ ವಿದ್ಯಾರ್ಥಿಗಳನ್ನು ಅಲ್ಲಲ್ಲಲ್ಲಲ್ಲಿ ತುಂಬ ಜನರನ್ನು ನೀವು ಸಿದ್ಧಗೊಳಿಸ್ತಾ ಇದ್ದೀರಿ.
ಹೌದು ಹೌದು ಹೌದು
ಈ ಪ್ರಾಸೆಸ್ ಬಹಳ ಮುಖ್ಯವಾದದ್ದು.
ಹೌದು,
ಸಮಾಜದಲ್ಲಿ ಹೆಚ್ಚೆಚ್ಚು ಅಂಥ ಕಲಿಕೆಯನ್ನು ಸಮರ್ಥವಾಗಿ ಸರಿಯಾದ ಗುರುಮುಖೇನ ಕಲಿತಾಗ ಬಹುಶಃ ಈ ಪದ್ಧತಿಗಳು ಹೆಚ್ಚು ವಿಸ್ತಾರವಾಗಿ ಬೆಳೀಲಿಕ್ಕೆ ಸಾಧ್ಯ.
ಆಗ್ತದೆ ಆಗ್ತದೆ. ಹೌದು.
ಸೊ ಮೊದಲು ನಿಮಗೆ ಈ ರೇಖಿ ಮತ್ತು ಇನ್ನಿತರ ಈ ಆಸಕ್ತಿ ಬಂದದ್ದು ಹೇಗೆ? ನಿಮ್ಮ ಹಿನ್ನೆಲೆ ಏನು?
ಹಿನ್ನೆಲೆ ಅಂದರೆ ನಾವು ಒಂದು ಬಡ ಕುಟುಂಬದಿಂದ ಬಂದವರು. ನಮ್ಮ ಅಳ್ಳಂಕಿ ಅನ್ನುವಂಥ ಊರೇನಿದೆ ತುಂಬ ಕುಗ್ರಾಮ ಅದು. ಅಲ್ಲಿ ಎಜುಕೇಷನು ಕೂಡ ಮರೀಚಿಕೆನೆ ಕೆಲವರಿಗೆ. ನಮ್ಮ ಫ್ಯಾಮಿಲಿಯಲ್ಲಿ ನಾನೊಬ್ಬನೇ ಡಿಗ್ರಿ ಮಾಡಿದವನು, ಟ್ರಿಪಲ್ ಡಿಗ್ರಿ ಮಾಡಿರೋದು. ಅಲ್ಲಿ ಕಲಿಯುವಾಗಲೂ ಕೂಡ ನನಗೆ ಈ ಮೆಡಿಟೇಷನ್, ಅದರಲ್ಲೂ ಕೂಡ ಹಿಪ್ನೋಟಿಸಮ್ ಬಗ್ಗೆ ಆಸಕ್ತಿ ಜಾಸ್ತಿ ಇತ್ತು. ರೇಖೆ ಅನ್ನುವಂಥದ್ದು ಪರಿಚಯ ಇಲ್ಲ ನನಗೆ ಅವಾಗ. ಮತ್ತು ನಮ್ಮ ಕುಟುಂಬ ಏನಿದೆ ಅಂದರೆ ಹಿಂದಿನಿಂದನೂ ಕೂಡ ಒಂದು ನಾಟಿ ವೈದ್ಯಕೀಯ ಪದ್ಧತಿ ಮತ್ತು ಈ ಕವಡೆ ಶಾಸ್ತ್ರದಂಥ ಪದ್ಧತಿಯಲ್ಲಿ ಎಷ್ಟೋ ಜನಕ್ಕೆ ಸಾಂತ್ವನ ಕೊಡುವಂಥ ಫ್ಯಾಮಿಲಿ ನಮ್ಮದು.
ಕರೆಕ್ಟು,
ಆದರೆ ನಮ್ಮ ಅಜ್ಜರ ನಂತರ ನಮ್ಮ ತಂದೆಯವರು ನಾವು ಚಿಕ್ಕವರಿರುವಾಗಲೇ ತೀರು ಹೋಗಿರೋದ್ರಿಂದ ಅದನ್ನು ಮುಂದುವರಿಸಲಿಕ್ಕೆ ಆಗಿರಲಿಲ್ಲ. ಆದರೆ ಆಧ್ಯಾತ್ಮ, ಹಿಪ್ನೋಟಿಸಮ್ ಅನ್ನುವಂಥದ್ದು ನನ್ನ ಚಿಕ್ಕಂದಿನಿಂದಲೂ ಕೂಡ ಆಸಕ್ತಿ. ಆದರೆ ನಮ್ಮಲ್ಲಿ ಕಲಿಸುವಂಥ ಸೆಂಟ್ರ್ ಎಲ್ಲೂ ಇರಲಿಲ್ಲ ಆ ಕಾಲದಲ್ಲಿ. ಕೊನೆಗೆ ನಾನು ಡಿಗ್ರಿ ಎಲ್ಲ ಮುಗಿಸ್ಕೊಂಡ ನಂತರ ಒಂದು ಕೋಆಪರೇಟಿವ್ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ ಸೇರಿಕೊಂಡೆ ನಾನು ಉಡುಪಿಯಲ್ಲಿ. ಅಲ್ಲಿ ಸುತ್ತಮುತ್ತಲ ವಾತಾವರಣದಲ್ಲಿ ಕೆಲವರು ಬಂದು ಬೇರೆ ಬೇರೆ ಕಡೆಯಿಂದ ಬಂದು ಈ ಮೆಡಿಟೇಷನ್ನು, ರೇಖಿ, ಹಿಪ್ನೋಟಿಸಮ್ ಎಲ್ಲ ಕಲಿಸುವಂಥದ್ದು ಇದೆ ಸುತ್ತಮುತ್ತಲ ಭಾಗದಲ್ಲಿ. ಕೊನೆಗೆ ನಾವು ರಜೆ ಇದ್ದ ಸಂದರ್ಭದಲ್ಲಿ ಅವರೇ ನಾನು ಪ್ರೋಗ್ರಾಮಿಂಗ್ ಮಾಡುವಾಗ ನಾನು ಹೋಗಿ ನೋಡ್ತಿದ್ದೆ. ಅದು 2007ರ ಸುಮಾರಿಗೆ.
ಗೊತ್ತಾಯಿತು.
ಅಲ್ಲಿ ಆ ಕಡೆ ಅವ್ರು ಮಾಡುವಂಥ ಪದ್ಧತಿನೆಲ್ಲ ಅಬ್ಸರ್ವ್ ಮಾಡಿದೆ. ಕೆಲವರು ಕಾರ್ಯಾಗಾರನ ಮಾಡಿದರು, ಕೆಲವು ದೀಕ್ಷೆ ತಗೊಂಡೆ. ಆ ನಂತರ ನಾನು ಸ್ವಲ್ಪ ಮಟ್ಟಿಗೆ ನಮ್ಮ ಫ್ರೆಂಡ್ಸ್ಗೆ ಏನೋ ಚಿಕ್ಕ ಪುಟ್ಟ ನೋವೆಲ್ಲ ಇದ್ದಾಗ ಹೀಲ್ ಮಾಡ್ತಾ ಬರ್ತಾಯಿದ್ದೆ. ಅಷ್ಟಕ್ಕೆ ನನ್ನ ಅಲ್ಲಿ ಎಲ್ಲಿ 2007ರವರೆಗೆ, 8ರ ನಂತರ ನಾನು ಸ್ವಲ್ಪ ಮಟ್ಟಿಗೆ ಕೆಲವು ರೆಫರೆನ್ಸನ್ನು ತಗೊಂಡು, ಕೆಲವರ ಒಂದು ಒಪಿನಿಯನ್ ತಗೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಕೆಲವರ ಮೇಲೆ ಅದನ್ನು ಪ್ರಯೋಗ ಮಾಡ್ತಾ ಬಂದೆ. ಅಧಿಕೃತವಾಗಿ ನಾನು ಸೆಂಟ್ರ್ ಓಪನ್ ಮಾಡಿರೋದು 2012ರಲ್ಲಿ. ಅಲ್ಲಿ ತನಕ ನನ್ನ ಎಲ್ಲ ಕೋರ್ಸನ್ನು ಕಂಪ್ಲೀಟ್ ಮಾಡಿಕೊಂಡೆ. ಅದು ಮ್ಯಾರೇಜ್ ನಂತರ ನನಗೆ ನಮ್ಮ ಮಿಸ್ಸಸ್ ತುಂಬ ಫೋರ್ಸ್ ಮಾಡಿದ್ಲು. ಯಾಕಂದರೆ ನಾವು ಮತ್ತು ಯಾವುದೇ ಒಂದು ಫೀಲ್ಡಿಗೆ ಹೋದರೂ ಕೂಡ ನನಗೆ ಅದರಲ್ಲಿ ಆಸಕ್ತಿಗಿಂತ ಮೆಡಿಟೇಷನ್ ಕಡೆ ವಾಲ್ವ ಜಾಸ್ತಿ ಬರ್ತಾಯಿತ್ತು. ಅದರಲ್ಲೂ ಕೂಡ ನಮ್ಮ ಪೂರ್ವಿಕರಿಗೆ ಒಂದು ದುರ್ಗಾ ಮೂರ್ತಿ ಸಿಕ್ಕಿ ಅದರ ಅನುಷ್ಠಾನವನ್ನು ಮಾಡ್ತಾ ಬರೋವರು ಅವರು.
ಬಂದಂಥ ಕುಟುಂಬ ನಿಮ್ಮ.
ಬಂದಂಥ ಕುಟುಂಬ, ಅದು ಆರಾಧನೆ ಮಾಡ್ತಾ ಬಂದಂಥ ಕುಟುಂಬ.
ಅಂದರೆ ದುರ್ಗೆಯ ಒಂದು ಆಶೀರ್ವಾದ ಮತ್ತು ಅಭಯ ನಿಮ್ಮ ಕುಟುಂಬದ ಮೇಲೆ ಇದೆ.
ಹಾಂ, ಅದಿದೆ. ಆದರೆ ಅದು ಸರಿಯಾಗಿ ಅನುಷ್ಠಾನ ಮಾಡಲಿಕ್ಕೆ ನಮ್ಮದೇ ಆದಂಥ ಒಂದು ಸಮಸ್ಯೆ ಒಳಗೆ ಆಗಿರಲಿಲ್ಲ. ಅದರ ನಂತರ ಏನಾಗಿದೆ, ನಾನು ಈ ಸೆಂಟ್ರನ್ನ ಓಪನ್ ಮಾಡೋಕ್ಕಿಂತ ಪೂರ್ವದಲ್ಲಿ ಕೆಲವು ಬೇರೆ ಬೇರೆ ಸೆಂಟರ್ನಲ್ಲಿ ರೇಖೆಯನ್ನು ಅಧಿಕೃತವಾಗಿ ಕಲಿತೆ. ಫಸ್ಟ್ ನಾನು ಹೋಗಿದ್ದು ಹಿಪ್ನೋಟಿಸಮ್ ಕಲಿಬೇಕು ಅಂತೇಳಿ. ಆವಾಗ ಅವ್ರು ಹೇಳಿದರು, ಹಿಪ್ನೋಟಿಸಮ್ ಆಮೇಲೆ ಕಲೀರಿ, ಅದಕ್ಕಿಂತ ಪೂರ್ವದಲ್ಲಿ ನಾವು ಟ್ರೀಟ್ಮೆಂಟ್ ವರ್ಷನಿಗೆ ಜಾಸ್ತಿ ರೇಖಿ ಯೂಸ್ ಆಗ್ತದೆ ಅಂತೇಳಿ. ರೇಖಿ ಕಲಿತೆ ನಾನು. ರೇಖಿ ಫಸ್ಟಿಂದ ಮಾಸ್ಟರ್ ಡಿಗ್ರಿ, ಗ್ರ್ಯಾಂಡ್ ಮಾಸ್ಟರ್ ತನಕನೂ ಕಲಿತೆ. ಅದನ್ನು ಕೂಡ ಕಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆ ನಂತರ ಏನಾಯಿತು, ಅದಕ್ಕೆ ಈ ಕೆಲವ್ರಿಗೆ ಏನಾಗ್ತದೆ, ರೇಖಿ ತುಂಬ ಒಳ್ಳೆ ಇದು ಮೆಥಡ್, ಆದರೆ ನಮ್ಮ ಸಾಧನೆ ಜಾಸ್ತಿ ಬೇಕು, ಅದಕ್ಕೆ ಟೈಮ್ ಜಾಸ್ತಿ ಸ್ಪೆಂಡ್ ಆಗ್ತದೆ. ಅದಕ್ಕೆ ನಾನೇನು ಮಾಡಿದೆ, ಅದು ಕೆಲವರಿಗೆ ಬಿಜಿ ಶೆಡ್ಯೂಲಲ್ಲಿ ಇದ್ದವರಿಗೆ ರೇಖಿ ಕಂಪ್ಲೀಟಾಗಿ ಡೈಲಿ ಅನುಷ್ಠಾನ ಮಾಡಲಿಕ್ಕೆ ಆಗೋದಿಲ್ಲ. ನಮಗೆ ತುಂಬ ಈಸಿ ಆಗುವಂಥದ್ದು ಅದರಲ್ಲೇ ಒಂದು ಮೆಥಡಿಂದ ಸರ್ಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ರಾಜಕ್ರಿಯೆ ರೇಖಿ ಮತ್ತು ಏಂಜಲ್ಸ್ ಅನ್ನುವಂಥದ್ದು ಪರಿಚಯ ಆಯಿತು. ಅಲ್ಲಿಂದ ನಮಗೆ ಅದ್ರ ಒಟ್ಟಿಗೆ ಒಂದು ನಮ್ಮಲ್ಲಿ ಎರಡು ಥರದ ಇವರು ಬರ್ತಾರೆ, ಏನು ಒಂದು ಟ್ರೀಟ್ಮೆಂಟ್ ವರ್ಷನ್ನಿಗೆ ಬರೋರಿದ್ದಾರೆ, ಅವ್ರಿಗೆ ಯಾವ್ದು ಬೇಕು, ಅಡಿಷ್ನಲ್ ಯಾವ್ದು ಬೇಕು ಅಷ್ಟನ್ನು ಮಾತ್ರ ಕಲಿಸ್ಕೊಡ್ತೀವಿ. ಕೆಲವು ಕೇಸಸ್ಸಿಗೆ ಅವ್ರ ಹತ್ರನೇ ಸೆಲ್ಫಾಗಿ ಮಾಡ್ಕೊಳ್ಳಿಕ್ಕಾಗೋಲ್ಲ. ಇದು ಉದಾಹರಣೆ ಕ್ಯಾನ್ಸರ್ ಅಂತ ಕೇಸು, ಅಂಥ ಪರಿಸ್ಥಿತಿ ಇದ್ದಾಗ ಅವ್ರ ಫ್ಯಾಮಿಲಿಯವ್ರಿಗೆ ಯಾರಿಗಾದರೂ ಒಬ್ರಿಗೆ ಕಲಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿಸುವಂಥದ್ದೊಂದು ಮಾಹಿತಿ ಮತ್ತು ಅದಕ್ಕೆ ಬೇಕಾದಂಥ ಎಲ್ಲ ವಿದ್ಯೆಯನ್ನು ಕಲಿಸ್ಕೊಡ್ತೀವಿ. ಇನ್ನು ಕೆಲವು ಕೆಟಗರಿಯವ್ರು ಬರ್ತಾರೆ, ತಾವು ಪ್ರೊಫೆಷ್ನಲಾಗಿ ಕಲಿಬೇಕು, ಮುಂದೆ ಸೆಂಟ್ರನ್ನು ಓಪನ್ ಮಾಡಬೇಕು, ಈ ಥರ ಆಸಕ್ತಿ ಇದ್ದವ್ರಿಗೆ ಅವ್ರಿಗೆ ಸ್ಟಾರ್ಟಿಂಗಿಂದ ಎಲ್ಲ ನಮ್ಮಲ್ಲಿರುವಂಥ ಕೋರ್ಸನ್ನು ಮಾಸ್ಟರ್ ಡಿಗ್ರಿ ಕೊಟ್ಟು ಸರ್ಟಿಫಿಕೇಟ್ ಸಮೇತ ಕೊಡೋದ್ರ ಒಟ್ಟಿಗೆ ಅವ್ರಿಗೆ ಬೇಕಾದಂಥ ಮಟೀರಿಯಲ್ ಸೆಂಟರ್ ನಡೆಸಲಿಕ್ಕೆ ನಾವೇ ರೆಡಿ ಮಾಡಿಕೊಡ್ತಾ ಇದ್ವಿ.
ಅಂದರೆ ನೀವು ಹೆಚ್ಚು ಹೀಲಿಂಗಿಕ್ಕಿಂತ ಹೆಚ್ಚು ಲರ್ನಿಂಗಿಗೆ.
ಲರ್ನಿಂಗ್ ಮತ್ತು ಪ್ರೊಫೆಷ್ನಲ್ ಆಗಿ ಮಾಡಲಿಕ್ಕೆ ಜಾಸ್ತಿ ಸಪೋರ್ಟ್ ಮಾಡ್ತಾ ಇದ್ವಿ.
ನಿಮ್ಮ ಸೆಂಟರು
ವಿಶ್ವಚೇತನ ರೇಖಿ ಕೇಂದ್ರ ಅಂತ ಹೇಳಿ ಇದೆ. ಮೊದಲು ನಾವು 2-3 ಕಡೆ ಬೇರೆ ಬೇರೆ ಕಡೆ ಮಾಡಿದ್ವಿ. ಈಗ ನಮ್ಮ ಸ್ವಂತ ಬಿಲ್ಡಿಂಗ್ನಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ಹೊನ್ನಾವರದಲ್ಲಿ.
ಹೊನ್ನಾವರದಲ್ಲಿ, ಹೊನ್ನಾವರದ ಪ್ರದೇಶದ ಎಲ್ಲಿ?
ಪ್ರದೇಶ ಇದು ದುರ್ಗಾಕೇರಿ ಬಾಂದೆಹಳ್ಳ ಅಂತ ಏರಿಯಾ. ಇನ್ನು ಕೆಲವು ದಿನದಲ್ಲಿ ಈ ಲೊಕೇಶನ್ಗೆ ಬೇರೆ ಹೆಸರು ಬರಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಆವಾಗ ಅದು ವಿದ್ಯಾಗಿರಿ ಅಥವಾ ಬೇರೆ ಬೇರೆ ಒಂದು ಹೆಸರೆಲ್ಲ ಇದಾಗಿದೆ ಜನರದ್ದು, ಅಲ್ಲಿ ಆವಾಗ ಚೇಂಜ್ ಆಗ್ಬೋದು.
ಈಗ ನೀವು ತ್ರಿಬಲ್ ಡಿಗ್ರಿ ಪಡೆದವರು, ಬ್ಯಾಂಕು ಇತ್ಯಾದಿಗಳಲ್ಲೆಲ್ಲ ಕೆಲಸ ಮಾಡಿದವರು, ಬೇರೆ ಬೇರೆ ಪ್ರೊಫೆಷನನ್ನು ಮಾಡಿದವರು, ಮತ್ತು ಮೂಲತಃ ನಿಮ್ಮ ಕುಲಕಸುಬನ್ನು ಬಿಟ್ಟವರಲ್ಲ ನೀವು.
ಹೌದು ಹೌದು ಹೌದು. ಬಿಟ್ಟು ಅಲ್ಲಿ ಆ ಟಚ್ ಇವತ್ತಿಗೂ ಇಟ್ಕೊಂಡಿದ್ದೀನಿ ನಾನು.
ಇವತ್ತಿಗೂ ಮರದ ಕೆಲಸವನ್ನು ಮಾಡ್ತೀರಿ.
ಅಡಿಷ್ನಲ್ ಆಗಿ ನಾನು ಎಷ್ಟು ಸಾಧ್ಯನೋ ಅಷ್ಟು ಮಾಡ್ದೆ ನಮ್ಮ ವರ್ಕರ್ ಹತ್ರ ನಾನು ಮಾಡಿಸ್ತಾ ಇದ್ದೀನಿ.
ಹೌದು, ಯಾಕೆಂದರೆ ಒಂದು ಆ ಕುಲಕಸುಬು ಅನ್ನೋದು ಇವತ್ತಿನ ದಿನಗಳಲ್ಲಿ ಅದನ್ನು ಮೈಗೂಡಿಸ್ಕೊಂಡು ಮುಂದುವರಿಸ್ತಾ ಇದ್ದೀರಿ ಅಂತಾದರೆ ಅದೊಂದು ಭಾಳ ದೊಡ್ಡ ಸಾಧನೆ ಅದು.
ಹೌದು, ಅದು ನನ್ನ ಡಿಗ್ರಿ ಸಂದರ್ಭದಲ್ಲಿ ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ತುಂಬ ವೀಕ್ ಇತ್ತು. ನಾನು ಈ ಹೊನ್ನಾವರದ SDM ಕಾಲೇಜಿನಲ್ಲಿ ಕಲಿಯುವಾಗ ಅಲ್ಲೆಲ್ಲ ಹಾಫ್ ಡೇ ಕ್ಲಾಸಸ್ ಟೈಪ್, evening ಬೇರೆ ಮಾರ್ನಿಂಗ್ ಬೇರೆ ಕಲಿಸುವಂಥ ಪದ್ಧತಿ ಡಿಗ್ರಿಯಲ್ಲಿ.
ನನಗೆ ಅದನ್ನು ಆ ಡಿಗ್ರಿ ಮಾಡುವಾಗ ಅದಕ್ಕೆ ಬೇಕಾದಂಥ ಎಕ್ಸ್ಪೆನ್ಸಸನ್ನು ಇದೇ ಉದ್ಯೋಗದಿಂದ ಮಾಡ್ಕೊತ ನಾನು ಕಲಿತೆ ನಾನು.
ಮತ್ತು ವಿಶ್ವಕರ್ಮರ ಮೂಲ ಧಾತು ಅದು.
ಹೌದು ಹೌದು, ನನಗದು ಹೆಲ್ಪ್ ಆಗಿದೆ. ಅದಕ್ಕೆ ಅವತ್ತು ನನಗೆ ಅನ್ನ ಕೊಟ್ಟಂಥ ವಿದ್ಯೆ ಅಡಿಷ್ನಲ್ ಆಗೋದ್ರು ಇಟ್ಕೊಂಡು ಬರೋಣ, ನಾನು ಮಾಡದೇ ಇದ್ದರೂ ಕೂಡ ಕೆಲವರು ನಮ್ಮವರು ಇದ್ದಾರೆ ಖಾಲಿದ್ದವರು, ಆ ನಮ್ಮ ಇದ್ರಲ್ಲಿ ಬಂದ್ಕೊಂಡು ಇಂಡಸ್ಟ್ರಿಲಿ ಬಂದ್ಕೊಂಡು ಕೆಲಸ ಮಾಡಲಿ ಅಂತೇಳಿ ಅವ್ರಿಗೆ ಬಿಟ್ಟುಕೊಟ್ಟಿದ್ದೀನಿ.
ಈಗ ನೀವು ಇಷ್ಟೆಲ್ಲ ಬಹುಮುಖ ಒಂದು ಸಾಧ್ಯತೆ ಇದ್ದಾಗಲೂ ಕೂಡ ಈ ರೇಖಿ ಅಥವಾ ಏಂಜಲ್ಸು ಇದು ಅಥವಾ ರಾಜರೇಖಿ ಈ ಥರದ್ದೆಲ್ಲ ಏನು ಇದೆ, ರಾಜಕ್ರಿಯಾ ರೇಖಿ ಆ ಥರದ್ದೆಲ್ಲ, ಅದನ್ನೆಲ್ಲ ಕಲಿತು ಆಮೇಲೆ ನಿಮ್ಮ ಬದುಕಿನಲ್ಲಿ ಅದು ಬದಲಾವಣೆ ತಂತ ಭಾವನಾತ್ಮಕವಾಗಿ ಅಥವಾ ಬೇರೆ ಬೇರೆ ದೃಷ್ಟಿಯಿಂದ ಹೇಗೆ ಅದು?
ಹೌದು, 100% ಅಂತು ಖಂಡಿತ ಖಂಡಿತ. ಇದನ್ನು ಯಾಕೆಂದರೆ ನಾನು ಈ ಕಡೆ ಮುಂದೆ ಹೋಗಲಿಕ್ಕೆ ಅದೇ ಸ್ಫೂರ್ತಿ. ಯಾಕೆ ಕೇಳಿದರೆ ನಾನು ಮ್ಯಾರೇಜ್ವರೆಗೂ ಬೇರೆ ಬೇರೆ ಫೀಲ್ಡಲ್ಲಿ ವರ್ಕ್ ಮಾಡಿದೆ, ಎಲ್ಲೂ ಕೂಡ ತೃಪ್ತಿ ಇರಲಿಲ್ಲ. ಒಂದು ಕಡೆ ಮೆಡಿಟೇಷನ್ ಒಲವು ಇತ್ತು, ಆದರೂ ಕೂಡ ಸಿಕ್ಕಂಥ ಹುದ್ದೆ ಎಲ್ಲವೂ ಕೂಡ ಒಳ್ಳೆಯ ಹುದ್ದೆನೇ, ಆದರೆ ತೃಪ್ತಿ ಅನ್ನುವಂಥದ್ದು ಇರಲಿಲ್ಲ. ಏನೋ ಒಂದು ಮಟ್ಟಿಗೆ ಅಲ್ಲಿ ಕಿರಿಕಿರಿ ಅನ್ನುವಂಥ ಸ್ಟಾರ್ಟ್ ಆಗ್ತಾಯಿತ್ತು, ಆತ್ಮತೃಪ್ತಿ ಇರಲಿಲ್ಲ.
ಆತ್ಮತೃಪ್ತಿ ಇರಲಿಲ್ಲ.
ಯಾವತ್ತ ರೇಖೆಯನ್ನು ನಾನು ಪಡ್ಕೊಂಡು, ಆ್ಯಕ್ಚುಲಿ ನಾನು ಮ್ಯಾರೇಜ್ ಆಗೋ ತನಕ ಕೂಡ ನಾನು ಜೀರೋನೇ ಒಂದು ದೃಷ್ಟಿಯಲ್ಲಿ. ಆ ರೇಖೆಯನ್ನು ನಾನು ಯಾವತ್ತು ನಾನು ನನ್ನ ಅಳವಡಿಸ್ಕೊಂಡೆ ನನ್ನ ಲೈಫಿಗೆ, ಎಲ್ಲವೂ ಕೂಡ ನನ್ನಲ್ಲಿ ಚೇಂಜಸ್ ಆಯ್ತಾ ಬಂತು. ಉದ್ಯೋಗ ಕೂಡ ನಾನು ಮಾಡಿದ ಪರ್ಫೆಕ್ಟಾಗಿ ಅಲ್ಲಿಗೆ ಸ್ಟಾರ್ಟ್ ಆಯಿತು, ಅದೊಂದು ಟರ್ನಿಂಗ್ ಪಾಯಿಂಟು. ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ಹಿಂದಿನಿಂದ ಬಂದಂಥ ಕೆಲವು ಡಿಸೀಸ್ಗಳು ಸ್ವಲ್ಪ ಇದ್ವು, ಅಂದರೆ ಈ ಮೂಲವ್ಯಾಧಿ, ಫೈಲ್ಸ್ ಅಂತೇಳಿ. ಎಷ್ಟೇ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ನಮ್ಮ ಫ್ಯಾಮಿಲಿ ಯಾರಿಗಾದರೂ ಒಬ್ರಿಗೆ ಬರ್ತಾನೆ ಇರ್ತಿತ್ತು ಸಮಸ್ಯೆಗಳು. ಟ್ರೀಟ್ಮೆಂಟ್ ಇದ್ದಾಗ ಮಾತ್ರ ಕಡಿಮೆ ಆಗೋದು, ಮತ್ತು ಪುನಃ ತಿರ್ಗಾ ಸ್ಟಾರ್ಟ್ ಆಗೋದು. ಯಾವತ್ತು ರೇಖೆನ ನಾನು ಬಳಸ್ಕೊಳ್ಲಿಕ್ಕೆ ಸ್ಟಾರ್ಟ್ ಮಾಡ್ದೆ ಮೇನಲ್ಲಿ ರಿಸಲ್ಟ್ ಕಂಡು ಬಂತು. ಅದ್ರ ಒಟ್ಟಿಗೆ ಬೇರೆ ಬೇರೆ ಥರದ ಈಗ ನಮ್ಮದು ಒಂದು ಪ್ರೊಫೆಷ್ನಲ್ ಫೀಲ್ಡಲ್ಲಿ, ಫೈನಾನ್ಸಿಯಲ್ಲಿ, ಮತ್ತು ಪ್ರತಿಯೊಂದು ಒಂದು ಏನು ಬೇರೆ ಬೇರೆ ಈ ಥರ ನಮ್ಮ ಫ್ಯಾಮಿಲಿಯಲ್ಲಿ ಅಥವಾ ಏನು ಒಂದು ಜೀವನಕ್ಕೆ ಏನೇನು ಅಂಶಗಳು ನಮ್ಗೆ ಬೇಕಾಗ್ತದೆ ಎಲ್ಲದರಲ್ಲೂ ಕೂಡ ನಮ್ಮಲ್ಲಿ ಬದಲಾವಣೆಗಳು ಕಾಣಲಿಕ್ಕೆ ಸ್ಟಾರ್ಟ್ ಆಯಿತು. ಕೊನೆಗೆ ನಾನು ಆ ಲೆಕ್ಚರ್ ಫೀಲ್ಡಲ್ಲಿ ಇರೋದ್ರಿಂದ ಆ ಕಲಿಯುವಾಗಲೇ ಕೂಡ ಕೆಲವು ಕಲೀಗ್ಸು ರೇಖೆ ಅಂತ ಮುಂಚೆ ಮಾಡಿದವರು, ಅವ್ರು ನನಗೆ ಹೇಳಿದ್ರು, ಅವ್ರು ಸರ್ ನಾವು ಹೊರಗೆ ಬಂದು ರೇಖೆ ಕಲೀಲಿಕ್ಕೆ ಆಗೋದಿಲ್ಲ, ನೀವು ಕಲೀಲಿಕ್ಕೆ ಹೊರಟಿದ್ರಲ್ಲ, ಇದೇ ಇದ್ರ ಒಟ್ಟಿಗೆ ಪ್ರೊಫೆಷ್ನಲ್ ಫೀಲ್ಡ್ನ ಒಟ್ಟಿಗೆ ಅದನ್ನು ಕೂಡ ಮಾಡ್ತಾ ಬನ್ನಿ, ನೀವು ಮಾಸ್ಟರ್ ಡಿಗ್ರಿ ತಗೊಂಡಾಗ ನಿಮ್ಮಿಂದ ನಾವು ಕಲಿತೇವೆ ಅಂತ ಹೇಳುವಂಥ ಒಂದು ಸಪೋರ್ಟ್ ಕೂಡ ಸಿಕ್ತು ಅವ್ರು. ನಾನು ಕಲಿತೆ. ನನಗೆ ಮತ್ತೆ ಕಲೀಲಿಕ್ಕೆ ನಾನು ಯಾವತ್ತು ಸ್ಟಾರ್ಟ್ ಮಾಡಿದ್ನೋ ನಾನು ಹಿಂತಿರುಗಿ ನೋಡಲಿಲ್ಲ. ಒಂದೊಂದು ಹಂತವನ್ನು ಮುಗಿಸಿದಾಗಲೂ ಏನೋ ಬದಲಾವಣೆಗಳು.
ಒಂದು ಜೀರೋದಿಂದ ಇವತ್ತು ಸ್ವಂತ ಮನೆಯನ್ನು ಕಟ್ಟುವ,
ಜೀರೋದಿಂದ ಸ್ವಂತ ಮನೆ, ಸ್ವಂತ ಕಾರು ಇವನ್ನೆಲ್ಲ ಕಂಡುಕೊಂಡಿದ್ದೀನಿ ನಾನು ಇವತ್ತು. ಮತ್ತು ಅಷ್ಟೇ ಅಲ್ಲ, ಟರ್ನಿಂಗ್ ಪಾಯಿಂಟ್ ಅಂದರೆ ಇವತ್ತು ನಮ್ಮ ಸುತ್ತಮುತ್ತಲ ನೋಡ್ತೀವಿ ನಾವು, 4 ವರ್ಷ 5 ವರ್ಷದಿಂದ ಮನೆ ಫೌಂಡೇಶನ್ ಹಾಕ್ಕೊಂಡು ಇನ್ನೂ ಕಂಪ್ಲೀಟ್ ಮಾಡದೆ ಒದ್ದಾಡ್ತಾ ಇದ್ದಾರೆ. ಅದೇ ಸ್ಥಳದಲ್ಲಿ ನಾನು 8 ತಿಂಗಳಲ್ಲಿ ನನ್ನ ಮೆಥಡನ್ನು ಬಳಸ್ಕೊಂಡು ಮನೆ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ.
ಆ ಮನೆ ಕಂಪ್ಲೀಷನ್ ಆಗೋದಕ್ಕೂ ನಿಮ್ಮದೊಂದು ಮೆಥಡಾಲಜಿ ಇದೆ.
ಹೌದು ಹೌದು, ಯಾಕಂದರೆ ನಾವು ಕಲಿತಂಥ ವಿದ್ಯೆಯಲ್ಲಿ ನಾವು ಕ್ರಿಸ್ಟಲ್ ಪಿರಾಮಿಡನ್ನ ಬಗ್ಗೆ ಕೂಡ ನಾವು ತಿಳಿಸ್ಕೊಡ್ತೀವಿ. ನಾವು ಏನು ಮಾಡ್ತೀವಿ, ನಾನು ಇಲ್ಲಿ ತನಕ ಕೂಡ ಏನು ವಿದ್ಯೆಯನ್ನು ಮಾಡಿದ್ದೇನೋ ಫಸ್ಟ್ ನನ್ನಲ್ಲಿ ನಾನು ಅಳವಡಿಸಿಕೊಂಡು ರಿಸಲ್ಟ್ ಬಂದ ನಂತರ ಬೇರೆಯವ್ರು ಕೊಟ್ಟಿದ್ದೀನಿ.
ಕರೆಕ್ಟ್, ಸತ್ಯ ಸತ್ಯ,
ಯಾಕೆಂದರೆ ನಾವು ಒಬ್ಬರ ಮೇಲೆ ಪ್ರಯೋಗ ಮಾಡೋಕ್ಕಿಂತ ಮೊದಲು ನಮಗೆಷ್ಟು ಪ್ರಯೋಜನ ಆಗಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ.
ಹೌದು. ಮತ್ತು ಅದೇ ನಿಮ್ಮ ನಿಜವಾದ ಸಾಧನೆಯ ಅಡಿಗಲ್ಲು.
ಹೌದೌದು,
ಯಾಕೆಂದರೆ ಸ್ವಾನುಭವ ಇದೆಯಲ್ಲ, ಅದು ನಿಮ್ಮ ಈಗ ನನಗೆ ಈ ಥರ ಅನುಕೂಲ ಆಗಿದೆ, ಆದ್ದರಿಂದ ನಾನು ಇನ್ನೊಬ್ಬರಿಗೆ ಮಾಡಬಲ್ಲೆ.
ಹೌದು, ಖಂಡಿತ. ಅದಕ್ಕೂ ನಾನು ಸೆಂಟರ್ ಓಪನ್ ಮಾಡುವಾಗ ಇಡೀ ಉತ್ತರ ಕನ್ನಡದಲ್ಲಿ ಎಲ್ಲೂ ಕೂಡ ರೇಖಿ ಅಥವಾ ಈ ರಾಜಕ್ರಿಯೆ ರೇಖಿ, ಏಂಜಲ್ಸ್ ಈ ಥರದ ಧ್ಯಾನ ಕ್ರಮವನ್ನು ಸೈಂಟಿಫಿಕ್ ಆಗಿ ಕಲಿಸುವಂಥ ಯಾವ ಸೆಂಟರ್ಗಳು ಕೂಡ ಇರಲಿಲ್ಲ. ಅಲ್ಲಲ್ಲಿ ಕೆಲವರು ಹೀಲರ್ಸ್ ಇದ್ದರು, ಒಂದೆರಡು ಲೆವೆಲನ್ನು ಕಲಿತು ಬರೀ ಟ್ರೀಟ್ಮೆಂಟ್ ವರ್ಷನನ್ನು ಮಾಡ್ತಾ ಇದ್ದಂಥವ್ರು ಇದ್ದರು. ಅದನ್ನು ಬಿಟ್ಟರೆ ಉತ್ತರ ಕನ್ನಡದಲ್ಲಿ ಎಲ್ಲೂ ಸೆಂಟ್ರ್ ಇರಲಿಲ್ಲ.
ಒಂದು ರೀತಿಯಲ್ಲಿ ಕಾರವಾರ ಜಿಲ್ಲೆಯಲ್ಲಿ ಘಟ್ಟದ ಮೇಲಿಂದ ಹಿಡಿದು ಘಟ್ಟದ ಕೆಳವರೆಗೂ ಸಮಗ್ರವಾಗಿ ಅದನ್ನು ಕಲ್ತ್ಕೊಂಡು ಇವತ್ತು ಅದನ್ನು ಸರ್ಟಿಫೈಡ್ ಕೋರ್ಸ್ ಆಗಿ ಮಾಡ್ತಾ ಇರುವಂಥದ್ದು ಬಹುಶಃ ಕೃಷ್ಣಾಚಾರ್ಯರು ಪ್ರಥಮ.
ಕೆಳವರೆಗೂ ನಾನೇ ಫಸ್ಟ್ ಮಾಡಿದ್ದದು. ಅಲ್ಲಿಂದ ಮತ್ತೆ ನಾನು ಸ್ಟಾರ್ಟಿಂಗ್ ಸೆಂಟ್ರ್ ಓಪನ್ ಮಾಡಿದಾಗ ಕೆಲವು ದೂರದ ಊರಿನಿಂದ ಇಲ್ಲಿ ಬರಲಿಕ್ಕೆ ಕಷ್ಟ ಆಗ್ತಾಯಿತ್ತು ಅವರಿಗೆ. ಅವರು ನಮ್ಮಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಾದ ಕೂಡಲೇ ನಮಗೆ ಕಾಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೆಲವರು ವಯಸ್ಸಾದವರಿದ್ದಾರೆ, ರೋಗಿಗಳಿಗೆ ಬರಲಿಕ್ಕೆ ಆಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಕಾರವಾರ ಇರ್ಬೋದು, ಸಿರ್ಸಿ ಇರ್ಬೋದು, ಸಿದ್ದಾಪುರ ಇರ್ಬೋದು, ಸಾಗರ ಇರ್ಬೋದು, ಈ ಕಡೆ ಕುಂದಾಪುರ, ಉಡುಪಿ ತನಕನೂ ಕೂಡ ವಿಸಿಟ್ ಟ್ರೈನಿಂಗ್ ಕೂಡ ಮಾಡಿದ್ದೀನಿ. ಬೆಂಗಳೂರು ತನಕನೂ ಕೂಡ ಹೋಗಿ ಕೆಲವೊಂದು 4-5 ಮಂದಿ ಒಟ್ಟಿಗೆ ಇದು ಮಾಡಿದಾಗ, ಹಾಗಂತ ನಾವು ಯಾವುದೇ ಎಕ್ಸ್ಟ್ರಾ ಎಕ್ಸ್ಪೆನ್ಸ್ ಅಂತ ತಗೊಂಡಿಲ್ಲ.
ಹೋಗಿ ಮಾಡಿ
ಆದರೆ ಒಂದು ಮಿನಿಮಮ್ 4-5 ಜನ ಸೇರಿಕೊಂಡಿದ್ದಾಗ ಅಲ್ಲಿ ಹೋಗಿ ಕೂಡ ಕಲಿಸ್ಕೊಟ್ಟು ಬಂದಿದ್ದೀನಿ. ಇವತ್ತು ನಮ್ಮಲ್ಲಿ ರಿಸಲ್ಟು ಕೂಡ ಮೋರ್ ದೆನ್ 95 ಇದೆ. ನಮ್ಮಲ್ಲಿ ಇವತ್ತು ರೇಖೆಯನ್ನು ಕಲ್ತ್ಕೊಂಡು ಬೇರೆ ಬೇರೆ ಮೆಥಡನ್ನು ಕಲ್ತ್ಕೊಂಡು ಸ್ವಂತ ಉದ್ಯೋಗ ಕಂಡವರು ನೂರಾರು ಜನ ಇದ್ದಾರೆ. ಅವರಿಗೆ ಏನೋ ಪಾಪ ಅವರ ಒಂದು ಪ್ರೊಫೆಷ್ನಲ್ ಫೀಲ್ಡಲ್ಲಿ ಯಾವುದೇ ಒಂದು ಸಪೋರ್ಟ್ ಇರಲಿಲ್ಲ. ಅಂಥವರನ್ನು ನಾವು ಕಲಿಸಿ ಮಾಸ್ಟರ್ ಡಿಗ್ರಿ ಮಾಡಿಸಿ ಅವರಿಂದನೂ ಕೂಡ ನಾನು ಸಪೋರ್ಟ್ ಮಾಡಿ ಅವ್ರಿಗೆ ಸೆಂಟ್ರನ್ನ ಓಪನ್ ಮಾಡಿಕೊಡ್ಲಿಕ್ಕೂ ಕೂಡ ಹೆಲ್ಪ್ ಮಾಡಿದ್ದೀನಿ.
ಒಂದು
ಯಾಕಂದರೆ ಈ ಒಂದು ವಿದ್ಯೆ ಎಲ್ಲ ಕಡೆ ಹರಡಬೇಕು ಮೇನ್.
ಕರೆಕ್ಟ್. ನನ್ನ ಕುತೂಹಲಕ್ಕೆ ನಾವು ಅದನ್ನು ಕ್ರೊನಲಾಜಿಕಲ್ ಆಗಿ ನಿಮ್ಮ ಕೋರ್ಸ್ ಯಾವ್ಯಾವುದಿದೆ, ಅದು ಹೇಗೆ ಹೇಗೆ ಏನೇನು ಅದನ್ನೆಲ್ಲ ಮಾತಾಡೋಣ. ಈ ಮನೆಯನ್ನು 8 ತಿಂಗಳೊಳಗೆ ಕಟ್ಟಿದ್ದೇನೆ ಅಂತ ಒಂದು ಭಾಳ ಕುತೂಹಲಕಾರಿಯಾಗಿ ನೀವು ಹೇಳಿದ್ರಿ.
ಹೌದು.
ಬಟ್ ನಿಮ್ಮ ಎಲ್ಲ ಅಂದರೆ ದುಡ್ಡನ್ನು ಕೈಯಲ್ಲಿ ಸಂಪೂರ್ಣವಾಗಿ ಇಟ್ಕೊಂಡು ಹೊರಟವರಲ್ಲ ಅಂತ ಅಂದ್ಕೊಳ್ತೇನೆ ನಾನು.
ಅಲ್ಲ ಅಲ್ಲ ಅಲ್ಲ, ಖಂಡಿತ ಇಲ್ಲ.
ಹೌದು, ಹೇಗೆ ಅದು ನಿಮ್ಮ ಮೆಥಡಾಲಜಿಯನ್ನು ಬಳಸಿದ್ರಿ ಅಂತಂದ್ರಿ, ಪಿರಮಿಡ್ ಥಿಯರಿ, ಅದು ಹೇಗೆ ಅದು ಅದನ್ನೊಂದು ಹೇಳ್ಬಿಟ್ಟು ಮುಂದೋಗೋಣ.
ಹೌದು. ಹಾಂ, ಇಲ್ಲಿ ಏನಾಗುತ್ತೆ ಸರ್, ನಾವೊಂದು ಹೊಸ ಸೈಟನ್ನು ನಾವು ಪರ್ಚೇಸ್ ಮಾಡಿದಾಗ ಅಲ್ಲಿರುವಂಥ ನೆಗೆಟಿವ್ ಎನರ್ಜಿನ ತೆಗಿಲಿಕ್ಕೆ ಕೆಲವಷ್ಟು ಫಾರ್ಮಾಲಿಟೀಸ್ ನಮಗೆ ರೇಖಿ ಮಾದರಿಯಲ್ಲಿ ಸಿಗುತ್ತೆ. ಇನ್ನು ಅದರಲ್ಲಿ ಎನರ್ಜಿ ಬೂಸ್ಟ್ ಮಾಡಲಿಕ್ಕೆ ಈ ಪಿರಾಮಿಡ್ ಮತ್ತು ಆ ಕ್ರಿಸ್ಟಲ್ಸ್ಗಳು ಯೂಸ್ ಆಗುತ್ತೆ. ನಾವು ಇಲ್ಲಿ ಅದನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಕೆಲವಷ್ಟು ಕ್ರಿಸ್ಟಲ್ಸನ್ನು ಬೇರೆ ಬೇರೆ ಸಮಸ್ಯೆಗಳಿಗೆ ಬಳಸಿ ನೋಡಿದ್ವಿ ನಾವು. ಅಲ್ಲೆಲ್ಲ ಒಳ್ಳೆ ರಿಸಲ್ಟ್ಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಕೊನೆಗೇನಾಯಿತು ಅಂದರೆ, ನಮ್ಮಲ್ಲಿ ಒಬ್ಬರು ಬೀದರ್ನವರು, ಒಂದು ಲೇಡಿ, ಅವರಿಗೆ ಕಟ್ಟಿರೋ ಮನೆ, ಈಗ ನಮ್ಮ ಈ ಮೆಥಡ್ ಏನಿದೆ ಕಟ್ಟಿರೋ ಮನೆಗೂ ಕೂಡ ಯೂಸ್ ಮಾಡ್ಬೋದು. ಅಲ್ಲಿ ಇಂಪ್ರೂವ್ಮೆಂಟ್ ಬರದೇ ಇದ್ದಾಗ ಕಟ್ತಾ ಇರೋ ಮನೆಗೂ ಕೂಡ ಮಾಡ್ಬೋದು.
ಅವರ ಒಂದು ಸಮಸ್ಯೆ ನಮಗೆ ಹೇಳ್ಕೊಂಡ್ರು. ಈಗ ನಮ್ಮ ಯಜಮಾನರು ಹೋದ ನಂತರ ಅಲ್ಲಿ ಏನೂ ಪ್ರೋಗ್ರೆಸ್ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ, ತುಂಬ ಕಮಿಟ್ಮೆಂಟ್ಗಳಿದ್ದಾವೆ, ಏನೂ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂತೇಳಿ. ನಾನು ಕೊನೆಗೆ ಹಾಗಾದರೆ ನಿಮ್ಮ ಮನೆ ಪ್ಲ್ಯಾನನ್ನು ಕಳಿಸ್ಕೊಡಿ ಅಂತ ಅಂದೆ. ಯಾಕಂದರೆ ನಾನು ವಾಸ್ತು ಕಲ್ತಿದ್ದೀನಿ ಆಲ್ರೆಡಿ, ಅದು ನನಗೆ ಸ್ವಲ್ಪ ಮಟ್ಟಿಗೆ ಡೈರೆಕ್ಷನ್ ಇದೆಲ್ಲ ಗೊತ್ತಿರುತ್ತೆ. ಆದರೆ ಪಿರಾಮಿಡ್ಸ್ ಮಾಡುವಂಥ ಟೆಕ್ನಾಲಜಿ ಟೀಮೇ ಬೇರೆ ಇದೆ, ಅದು ನನಗೆ ಗೊತ್ತು, ನಾವು ಕಲ್ತಂಥ ಇದರಿಂದೆಲ್ಲ ನಮ್ಗೆ ಮಾಹಿತಿ ಇರುವಂಥದ್ದು. ಕೊನೆಗೆ ಆ ಪ್ಲ್ಯಾನ್ ನೋಡಿದಾಗ ನನಗೆ ಸ್ವಲ್ಪ ಮಟ್ಟಿಗೆ ನನಗೆ ಅರಿವಾಯಿತು, ಸ್ವಲ್ಪ ಮಟ್ಟಿಗೆ ಚೇಂಜಸ್ ಆಗಬೇಕು, ವಾಸ್ತು ಪ್ರಕಾರವಾಗಿ ಇಲ್ಲ ಅಂತೇಳಿ. ಕೊನೆಗೆ ನಾನು ಆ ಟೆಕ್ನಿಷಿಯನ್ ಟೀಮಿಗೆ ಅದನ್ನು ಕಳಿಸಿದೆ. ಅವರು ಕೂಡ ಹೌದು ಮಿಸ್ಟೇಕ್ ಇದೆ, ಸ್ವಲ್ಪ ಮಟ್ಟಿಗೆ ನಾವು ಅಲ್ಲಿ ಎಲ್ಲಿ ಆ ನೆಗೆಟಿವ್ ತೋರಿಸ್ತಾ ಇದೀವಿ ಎನರ್ಜಿ, ಅಲ್ಲಿ ಪಿರಾಮಿಡ್ ಸೆಟ್ರೆ ಮಾಡಿದ್ರೆ ಒಳ್ಳೇದಾಗ್ಬೋದು ಅಂತೇಳಿ. ಅದೇ ಪ್ರಕಾರವಾಗಿ ಅವ್ರ ಒಪಿನಿಯನ್ ತಗೊಂಡು ಇವ್ರಿಗೆ ತಿಳಿಸಿದೆ, ಅವ್ರು ಅದಕ್ಕೆ ಒಪ್ಪಿಕೊಂಡ್ರು. ಕಂಪ್ಲೀಟಾಗಿ ಅವರು ಆ ಬಿಲ್ಡಿಂಗು ಮತ್ತು ಅವ್ರದ್ದೊಂದು ಬ್ಯೂಟಿ ಪಾರ್ಲರ್ ಇತ್ತು, ಅದು ಕಂಪ್ಲೀಟ್ ಬಂದಾಗಿತ್ತು. ತುಂಬ ಬಿಸ್ನೆಸ್ ಬರ್ತಾ ಇರುವಂಥ ಸೆಂಟ್ರ್ ಅದು. ಕೊನೆಗೆ ಇದನ್ನು ಅಳವಡಿಸ್ಲಿಕ್ಕೆ ನೀವು ರೆಡಿ ಇದ್ರೆ ಕೇಳಿದಾಗ ಅವ್ರು ಒಪ್ಪಿಕೊಂಡ್ರು, ಅವ್ರು ಅಳವಡಿಸಿ ಕೊಟ್ವಿ ನಾವು. ಕನಿಷ್ಠ ಒಂದು 5-6 ತಿಂಗಳಲ್ಲಿ ಏನು ಮೊದಲಿನಿಂದ ಏನು ಬಿಸ್ನೆಸ್ ಬರ್ತೈತೆ ಅದು ಡಬಲ್ ಆಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅವ್ರ ಕಮಿಟ್ಮೆಂಟ್ಗಳೆಲ್ಲ ಕ್ಲಿಯರ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಕೊನೆಗೆ ಹಾಗೆಯೇ ಕೆಲವು ಕಡೆ ನಾವು ಅದನ್ನು ಆ ಸ್ಪಾಟನ್ನು ನೋಡಿ ಮಾಡಿಕೊಟ್ಟೆ. ನಮ್ಮ ಕಸ್ಟಮರ್ ಕಡೆಯಲ್ಲೂ ಕೆಲವರು ಸಿರ್ಸಿ ಕಡೆಯೆಲ್ಲ ಮಾಡಿಕೊಟ್ಟೆ. ಮತ್ತು ಕೆಲವು ಅಂದರೆ ಸಾಗುವಳಿ ಮಾಡಿದಂಥ ಭೂಮಿಯಲ್ಲಿ ಫಲ ಎಲ್ಲ ಹಾಳಾಗ್ತಾ ಇರುವಂಥ ಇದಕ್ಕೆ ಸೆಟ್ ಮಾಡುವಂಥ ಪಿರಾಮಿಡ್ಗಳು ಇರ್ತವೆ, ಅಗ್ರಿಕಲ್ಚರ್ ಪಿರಾಮಿಡ್ ಅಂತೇಳಿ. ಹಾಗೆಲ್ಲ ಕೆಲವು ಟೆಕ್ನಿಕಲ್ ಆಗಿ ನಾವು ಪ್ರಯೋಗ ಮಾಡಿ ನೋಡಿದಾಗ ಒಳ್ಳೆ ರಿಸಲ್ಟ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಕೊನೆಗೆ ನಾನೇನು ಮಾಡಿದೆ, ನಾವು ಇಲ್ಲಿ ಆ ಫಾರ್ಮಾಲಿಟೀಸ್ ಏನಿದೆ ನಮ್ಮ ಲ್ಯಾಂಡ್ ಪರ್ಚೇಸ್ ಮಾಡಿದಾಗ ಮಾಡುವಂಥ ಫಾರ್ಮಾಲಿಟೀಸನ್ನೆಲ್ಲ ಮಾಡಿದೆ. ಮಾಡಿಕೊಂಡಾದ ನಂತರ ಈ ಪ್ಲ್ಯಾನನ್ನು ಮಾಡಿ ಇಂಜಿನಿಯರ್ ಹತ್ರ ಪ್ಲ್ಯಾನ್ ತಗೊಂಡ ನಂತರ ಕೊನೆಗೆ ನಾನು ಎಲ್ಲೆಲ್ಲಿ ಇದನ್ನು ಸೆಟ್ ಮಾಡ್ಬೋದು. ಆ್ಯಕ್ಚುಲಿ ನಮ್ಮದು 100% ವಾಸ್ತು ಪ್ರಕಾರವಾಗಿ ಇಲ್ಲ ಕೆಲವು ಕಡೆ, ಯಾಕಂದರೆ ಡೈರೆಕ್ಷನ್, ಯಾಕೆ ಈ ಪೇಸ್ ಏನಿದೆ ಅದು ಎಲ್ಲದಕ್ಕೂ ಕೂಡ ಇದಾಗಲ್ಲ, ಅದಕ್ಕೆ ಅಲ್ಟರ್ನೇಟ್ ಆಗಿ ನಾವು ಅದಕ್ಕೆ ಸಪೋರ್ಟಿವ್ ಆಗಿ ಎನರ್ಜಿ ಫಿಲ್ ಮಾಡುವಂಥ ಕೆಲಸ ಮಾಡಬೇಕಾಗತ್ತೆ. ಇಲ್ಲೂ ಕೂಡ 100% ಆಗಿರಲಿಲ್ಲ. ಅದಕ್ಕೆ ಎಲ್ಲಿ 100% ಆಗಿಲ್ವೋ, ಎಲ್ಲಿ ನಮಗೆ ಅದು ರಿಸಲ್ಟ್ ಕೊಡಲಿಕ್ಕೆ ಕಷ್ಟ ಆಗ್ತೋ ಆ ಮೂಲೆಗೆ ನಾವು ಪಿರಾಮಿಡನ್ನು ಸೆಟ್ ಮಾಡಿದ್ವಿ. ಒಟ್ಟು ವಾಸ್ತು ಒಂದು 5 ಪಿರಾಮಿಡನ್ನು ಬ್ರಹ್ಮಸ್ಥಾನಕ್ಕೆ ಮತ್ತು 4 ಡೈರೆಕ್ಷನ್ಗೆ ಅದನ್ನು ಫೌಂಡೇಶನ್ ಹಂತದಲ್ಲಿ ಹಾಕಿಬಿಟ್ರೆ ಅಲ್ಲಿ ಯಾವ ಕೆಲಸನೂ ನಿಲ್ಲೋದಿಲ್ಲ, ಎನರ್ಜಿ ಬೂಸ್ಟ್ ಆಗ್ತದೆ. ಮತ್ತು ಅಲ್ಲಿರುವಂಥ ಖುಷಿಯೇ ಬೇರೆ, ಆ ಒಂದು ಪಾಸಿಟಿವ್ ವೈಬ್ರೇಷನ್ ನಮಗೆ ಅಲ್ಲಿ ನಾವು ಅಲ್ಲಿ ವಾಸ್ತವ್ಯ ಮಾಡಿದಾಗ ಗೊತ್ತಾಗುತ್ತೆ.
ನೀವು ಇದನ್ನು ಕಲಿಸ್ತೀರಿ?
ಇದು ಕಲಿಸೋದಿಲ್ಲ, ಯಾಕಂದ್ರೆ ನಾನು ಕಲ್ತಿದ್ದೀನಿ, ಅದಕ್ಕೆ ಸರ್ವಿಸ್ ಕೊಡ್ತೀನಿ ನಾನು ಬೇಗ ಇಂಟ್ರೆಸ್ಟ್ ಇದ್ದವರಿಗೆ.
ಇಲ್ಲ, ನೀವು ಕಲ್ತಿದ್ದೀರಿ.
ಯಾಕೆಂದರೆ ನನಗೀಗಿರುವಂಥ ಕೋರ್ಸ್ಗಳು ತುಂಬ ಆಗಿಬಿಟ್ಟಿದೆ.
ಈಗ ನಿಮಗೆ ಯಾರಾದರೂ ಈ ಥರದ ಸಮಸ್ಯೆಯಲ್ಲಿದ್ದವರು ಈ ಪಿರಮಿಡ್ ಮತ್ತು ಕ್ರಿಸ್ಟಲ್ ಥೆರಪಿ ಅದನ್ನು ಬಳಸ್ಕೋಬೇಕು ಅಂತಾದರೆ ಈಗ ನಿಮ್ಮ ಇಲ್ಲಿದ್ದ ನಂಬರು ಇತ್ಯಾದಿಯನ್ನು ಸಂಪರ್ಕ ಮಾಡಿದ್ರೆ
ಸಮಸ್ಯೆ ಇದ್ದದ್ದು ಮಾಡಿದ್ರೆ ಹೌದು ಹೌದು ನಾನು ಅವ್ರಿಗೆ ಗೈಡ್ ಮಾಡ್ತೀನಿ, ಮಾಡಿದ್ರೆ ಗೈಡ್ ಮಾಡ್ತೀನಿ. ಮೊದಲು ಅವ್ರು ಪ್ಲ್ಯಾನ್ ಕಳಿಸ್ಬೇಕಾಗತ್ತೆ. ಪ್ಲ್ಯಾನ್ ಫಸ್ಟ್ ನಾನು ನೋಡ್ತೀನಿ, ನನಗೆ ನಾನು ನೋಡಾದ ನಂತರ ಟೆಕ್ನಿಷಿಯನ್ ಏನಿದ್ದಾರೆ ನಮ್ಮಲ್ಲಿ ಪಿರಾಮಿಡ್ ಮಾಡುವಂಥವ್ರು ಅವ್ರಿಗೆ ಕಳಿಸ್ತೀನಿ. ಅವರಲ್ಲೂ ಕೂಡ ವಾಸ್ತು ನೋಡೋರು ಇರ್ತಾರೆ. ಅವ್ರು ಅದಕ್ಕೆ ಸಂಬಂಧಪಟ್ಟಂಥ ಕಾಂಬಿನೇಷನ್ ಕ್ರಿಸ್ಟಲ್ಗಳನ್ನು ಹಾಕಿ ಈ ರೀತಿ ಪಿರಾಮಿಡನ್ನು ರೆಡಿ ಮಾಡ್ತಾರೆ.
ಕಾಪರ್ ಟಾಪ್ ಇರುವಂಥ ಇದು ಒಳಗಡೆ ಫುಲ್ ಕ್ರಿಸ್ಟಲ್ಸ್ ಇರುತ್ತೆ. ಇದರಲ್ಲೂ ಕೂಡ ಬೇರೆ ಬೇರೆ ವೆರೈಟಿ ಇರುತ್ತೆ. ಅಲ್ಲಿ ಯಾವ ಡೈರೆಕ್ಷನಿಂದ ನೆಗೆಟಿವಿಟಿ ಬರುವ ಸಾಧ್ಯತೆ ಇದೆಯೋ ಅದಕ್ಕೆಲ್ಲ ಫಿಯರ್ ಅಂತ ಒಂದು ಆ ಕ್ಯಾಟಗರಿ ಮಾಡ್ತಾರೆ. ಬ್ರಹ್ಮಸ್ಥಾನಕ್ಕೆ ಬಂದಾಗ ಅಲ್ಲಿ ಆ ಹಾಲಿಗೆ ಯಾವ ಥರದ ಎನರ್ಜಿ ಬೇಕೋ ಅದು, ಕಿಚನ್ಗೆ ಬಂದಾಗ ಅಲ್ಲಿರುವಂಥ ಫುಡ್ ಯಾವ ರೀತಿ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಬೇಕೋ ಆಗ್ನೇಯ ದಿಕ್ಕಿಗೆ ಅದಕ್ಕೆ ಸಂಬಂಧಪಟ್ಟದ್ದು ಮಾಡ್ತಾರೆ. ಇನ್ನು ಈಶಾನ್ಯ ದಿಕ್ಕಿಗೆ ಅಲ್ಲಿ ದೈವ ಮೂಲೆ ಅಂತ ಕರೀತಾರೆ, ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಎನರ್ಜಿ ಬೂಸ್ಟ್ ಆಗುವಂಥದ್ದು ಪಿರಾಮಿಡ್ ಸೆಟ್ ಮಾಡಿಕೊಡ್ತಾರೆ.
ಹೌದು.
ಈ ರೀತಿ ಕಟ್ತಾ ಇರೋ ಮನೆಗೆ ಮಾತ್ರ ಅಲ್ಲ, ಕಟ್ಟಿರೋ ಮನೆಗೂ ಕೂಡ ನಾವು ಸೆಟ್ ಮಾಡ್ಬೋದು. ಅವಾಗ ಏನಾಗ್ತದೆ, ಅಲ್ಲಿ ವಾಸ್ತು ವ್ಯಾಪಾರ ಸ್ಥಳಕ್ಕೂ ಕೂಡ ಮಾಡ್ಬೋದು, ಕೃಷಿ ಭೂಮಿ.
ಇವನ್ ಮನೆ ಅಂತಲ್ಲ, ವ್ಯಾಪಾರ ಸ್ಥಳ, ಕಾರ್ಖಾನೆಗಳು, ಕೃಷಿ ಭೂಮಿ.
ಆನಂತರ ಈಗ ಹೆಲ್ತ್ ಇಶ್ಯೂಸ್ ಇದ್ದವರಿಗೆ BH ಅಂತ ಮಾಡ್ತಾರೆ. ಅದನ್ನು ಅವ್ರಿಗೆ ಸಪೋರ್ಟಿವ್ ಆಗಿ ಹೀಲಿಂಗ್ ಒಟ್ಟಿಗೆ ಅವ್ರು ಮಲಗುವಂಥ ಮಂಚದ ಕೆಳಗಡೆ ಇಟ್ಕೊಂಡು ಹೀಲ್ ಮಾಡಿಸಿದಾಗ ಅವ್ರಿಗೆ ರಿಸಲ್ಟ್ ಪರ್ಸೆಂಟೇಜ್ ಜಾಸ್ತಿ ಆಗಿಬಿಡುತ್ತೆ ಅಲ್ಲಿ. ಮತ್ತು ಅವ್ರಿಗೆ ತಗೊಳ್ತಿರುವಂಥ ಮೆಡಿಸಿನ್ ಕೂಡ ಬೂಸ್ಟ್ ಆಗುತ್ತೆ ಅಲ್ಲಿ. ಕಮ್ಮಿ ಡೋಸಿಂದ ಹೈ ಡೋಸಿಗೆ ಅದು ಕನ್ವರ್ಟ್ ಆಗುತ್ತೆ ಅದು ಆ ರಿಸಲ್ಟಿಗೆ.
ಕರೆಕ್ಟ್.
ಡೋಸ್ ಅಷ್ಟೇ ಇರುತ್ತೆ.
ಹ್ಞೂ ಹ್ಞೂ.
ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ. ನಾನು ಕೃಷ್ಣ ಆಚಾರ್ಯ ಅವರ ಸ್ಟೂಡೆಂಟು. ಅವ್ರ ಹತ್ರ ನಾನು ಗ್ರ್ಯಾಂಡ್ ಮಾಸ್ಟರ್ ಹೊಸೇ ರೇಖಿ ಗ್ರ್ಯಾಂಡ್ ಮಾಸ್ಟರ್ ತಗೊಂಡಿದ್ದೆ. ಮತ್ತು ರಾಜಕ್ರಿಯೆ reiki, angels and devas therapy, pendulum therapy ಇಷ್ಟೆಲ್ಲ ನಾನು ಸಾರ್ ಹತ್ರ ಕಲ್ತ್ಕೊಂಡೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಸಾರು. ಕೃಷ್ಣ ಆಚಾರ್ಯ ಅವರು ತುಂಬ ಎಕ್ಸ್ಪ್ಲೇನ್ ಅಷ್ಟೇ ಅಷ್ಟೇ ಚೆನ್ನಾಗಿ ಹೇಳ್ಕೊಡ್ತಾರೆ. ಯಾವಾಗಲೇ ಏನೇ ಡೌಟ್ ಇದ್ದರೂ ಯಾವಾಗಾದರೂ ಕೇಳಿ, ಅಷ್ಟೇ ಚೆನ್ನಾಗಿ ನೀಟಾಗಿ ಹೇಳ್ಕೊಡ್ತಾರೆ. ಮತ್ತು ನಾನು ಕ್ಲಾಸಸ್ ಮಾಡ್ತಾಯಿದ್ದೀನಿ. ನನ್ನ ಕ್ಲಾಸಸ್ಸಲ್ಲಿ ಏನಾದರೂ ಡೌಟ್ ಇದ್ರೂ ಸಾರ್ ಕೇಳಿದ್ರು ಸಾರ್ ಹೇಳ್ಕೊಡ್ತಾರೆ. ಮತ್ತು ಅವ್ರ ಹತ್ರ ತುಂಬ ಚೆನ್ನಾಗಿ ಎಲ್ಲನೂ ಬುಕ್ಸು ಸಿಗುತ್ತೆ, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಬೇರೆಯವ್ರ ಹತ್ರ ಎಲ್ಲನೂ 1 to double fees ಎಲ್ಲ ತಗೊಳ್ತಾರೆ. ಸಾರು ಆ ಥರ ತಗೊಳ್ಳಲ್ಲ, ಎಷ್ಟು ಇದೆಯೋ ಅಷ್ಟು ನಮ್ಗೆ ಹೇಳ್ಕೊಡ್ಬೇಕಂದ್ರೆ ತುಂಬ ಸಹಾಯ ಮಾಡ್ತಾರೆ. ಸಹಾಯ ಮಾಡಿ ನಮ್ಮನ್ನು ಮುಂದೆ ಕರ್ಕೊಬರೋದಕ್ಕೆ ತುಂಬ ತುಂಬ ನಮ್ಗೆ ಯಾರೂ ಸಪೋರ್ಟ್ ಇಲ್ಲ ಅಂದ್ರೂ ಅವರು ಇಲ್ಲ ನೀವು ಮಾಡಿ ನಿಮ್ಮ ಕೈಲಿ ಆಗುತ್ತೆ ಅಂತ ಬ್ಯಾಕ್ ಬೋನ್ ಆಗಿ ನಿಂತು ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ರೇಖಿ ಬಗ್ಗೆ. ಏನೇ ಡೌಟ್ ಇದ್ದರೆ, ಹೆಂಗೆ ಎಷ್ಟು ಏನೇ ಕಷ್ಟ ಇರಲಿನೂ ಅದ್ರ ಬಗ್ಗೆ ಕೇಳಿದ್ರೆ ಅದೇ ಥರ ಸಾರ್ ಹೇಳ್ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಳಿನಿ ಜಯಂತಿ ಅಂತ. ನಾನು ಆಯುರ್ವೇದಿಕ್ ಬ್ಯೂಟಿ ಥೆರಪಿಸ್ಟ್. ನಾನು ಪಾರ್ಲರ್ ನಡೆಸ್ತಾ ಇದ್ದೆ, ಆಯುರ್ವೇದಿಕ್ ಬ್ಯೂಟಿ ಪಾರ್ಲರ್ ನಡೆಸ್ತಾ ಇದ್ದೆ. ಈಗ ಮನೇಲಿದ್ದೀನಿ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡ್ತಾಯಿದ್ದೀನಿ. ರೇಖಿ ಕಲ್ತಿದ್ದೀನಿ. ರೇಖಿ ಫಸ್ಟು ಸೆಕೆಂಡ್ ಆಗಿದೆ. ರಾಜಕ್ರಿಯಾ ಮತ್ತು ಏಂಜಲ್ ಮಾಡಿದ್ದೀನಿ. ಕೃಷ್ಣ ಆಚಾರ್ಯವರ ಜೊತೆಯಲ್ಲಿ ಮಾಡಿರೋದು. ಅವರು ನಮ್ಮ ಗುರುಗಳು. ಆದ್ದರಿಂದ ಅವ್ರು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ, ಚೆನ್ನಾಗಿ ತೋರಿಸಿದ್ದಾರೆ, ಹೇಳ್ಕೊಟ್ಟಿದ್ದಾರೆ, ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಬೇರೆಯವ್ರಿಗೂ ನಾನು ಹೇಳಿ ಕಳಿಸಿದ್ದೀನಿ, ಅವರು ಕಲಿತಾ ಇದ್ದಾರೆ, ನಾವು ಕಲಿತಾ ಇದ್ದೀವಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ವಿಶ್ವಚೈತನ್ಯ ಅವ್ರದ್ದು ತುಂಬ ಚೆನ್ನಾಗಿದೆ. ನಮಸ್ಕಾರ.